Episode 87. Kavita ಏನಾಯಿತು? ಕವಿತಾ ಮುಂದಿದ್ದ ಅಮರ್ ನೋಡಿ ಅಮರ್ ಅಂತ ಅಪ್ಕೊಂಡ್ಲು. ಅಪ್ಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡ್ಕೊಂಡ್ಲು. ಅಮರ್, ಕವಿತಾ ಯಾಕಮ್ಮ ಕೆಟ್ಟ ಕನ್ಸು ಬಿತ್ತಾ? ಏನೂ ಆಗಲ್ಲ, ಏನೂ ಆಗಲ್ಲ ನಿನಗೆ, ನಾನಿದ್ದೀನಿ ಅಂತ ತಾನೇ ನಿನಗೆ ಏನೂ ಆಗೋದಕ್ಕೆ ಬಿಡಲ್ಲ, ಹೆದರ್ಕೋಬಾರ್ದು. ನಿನ್ನೆ ನಡೆದಿದ್ದು ನಿನಗೆ ಕನ್ಸಲ್ಲಿ ಬರ್ತಿದೆ, ಅದನ್ನು ತಲೆಗೆ ಹಾಕೋಬೇಡ, ತೆಗ್ದಾಕೋ ಅದನ್ನು, ಕೆಟ್ಟ ಕನಸು ಅಂತ ಅನ್ಕೋ ಅಂತ ಹೇಳ್ದ. ಕವಿತಾ ಸರಿ ಅಂತ ತಲೆ ಆಡ್ಸಿದ್ಲು. ಕವಿತಾ ಕಿರ್ಚಿದ್ದು ಹೀನಾ ಕೇಳಿಸ್ತು. ಹೀನಾ ಕವಿತಾ ರೂಮ್ಗೆ ಓಡ್ ಬಂದ್ಲು. ಅವಳು ಕವಿತಾ ತಲೆಗೆ ಪೆಟ್ಟಾಗಿರೋದನ್ನ ನೋಡಿ, ಕವಿತಾ ಏನಾಯ್ತು ನಿನಗೆ, ತಲೆ ಪೆಟ್ಟಾಗಿದೆ ಅಂತ ಕೇಳಿದ್ಲು. ಕವಿತಾ ತನ್ನ ಅಕ್ಕನ ನೋಡಿ ಇನ್ನೂ ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಹೀನಾ ಕವಿತಾ ಅಳ್ತಿರೋದನ್ನ ನೋಡಿ ಅವಳ ಕೈಕಾಲು ಆಡದೆ ಇರೋ ಹಾಗಾಯ್ತು. ಹೀನಾ ಕವಿತಾಳನ್ನ ಅಪ್ಕೊಂಡು, ಇಲ್ಲಿ ನೋಡು ಕವಿತಾ, ಯಾಕಿಷ್ಟು ಅಳ್ತಿದ್ಯಾ, ಏನಾಯಿತು, ಅಳೋಷ್ಟು ವೀಕ ನೀನು, ಏನಾಯ್ತು ಹೇಳಮ್ಮ, ನನಗೆ ಹೇಳಿದ್ರೆ ತಾನೇ ಗೊತ್ತಾಗೋದು ಅಂತ ಕೇಳಿದ್ಲು. ಕವಿತಾ ಹೇಳೋದಕ್ಕೆ ಹೋದಾಗ ಉಸಿರು ಹಿಡ್ಕೊಂಡಂತೆ ಆಯಿತು, ಅಷ್ಟು ಅಳ್ತಾ ಇದ್ಲು. ಅದೇ ಸಮಯಕ್ಕೆ ಹರ್ಷದ್ ಕೂಡ ಅಲ್ಲಿಗೆ ಬಂದಿದ್ದ. ಅವನು ಕವಿತಾ ಕಿರ್ಚಿದ್ ಕೇಳಿಸ್ಕೊಂಡಿದ್ದ. ಅದಾದಮೇಲೆ ಹೀನಾ ಕವಿತಾ ರೂಮ್ ಕಡೆ ಓಡ್ತಾ ಇರೋದನ್ನ ನೋಡಿ ಅವನು ಕವಿತಾ ರೂಮಿಗೆ ಬಂದಿದ್ದ. ಹಾಗೆ ತನ್ನ ಪ್ರೀತಿ ನಾದ್ನಿ ಆ ಸ್ಥಿತಿಯಲ್ಲಿರೋದನ್ನ ನೋಡಿ ಅವನಿಗೂ ಕೂಡ ಗಾಬರಿ ಆಯಿತು. ಅವನು, ಅರೇ ಕವಿತಾ ಅವರೇ, ಏನು ತಲೆಗೆ ಗಾಯ, ಏನಾಯಿತು ಅಂತ ಕೇಳ್ದ. ಹೀನಾ, ಅಮರ್ ಅವರೇ ಏನಾಗಿದೆ ಅವಳಿಗೆ, ಯಾಕಿಷ್ಟು ಅಳ್ತಾ ಇದ್ದಾಳೆ ಅಂತ ಕೇಳಿದ್ಲು. ಅಮರ್ ಕವಿತಾ ಕುಡಿಯೋದಕ್ಕೆ ನೀರು ಕೊಟ್ಟ. ಕವಿತಾಗೆ ನಿಧಾನವಾಗಿ ಅವಳ ಎಮೋಷನ್ ಕಂಟ್ರೋಲ್ ಆಗ್ತಾ ಇತ್ತು. ಅಮರ್ ಏನಾಯಿತು ಅಂತ ಹೇಳೋದಕ್ಕೆ ಹೊರಟ. ಅಷ್ಟ್ರಲ್ಲಿ ಕವಿತಾ ಸುಧಾರಿಸ್ಕೊಂಡಿದ್ಲು. ಕವಿತಾ, ಅಕ್ಕ ನಾನು ಹೇಳ್ತೀನಿ ಅಂತ ಹೇಳಿದ್ಲು. ಹೀನಾ ಸರಿ ಹೇಳು ಏನಾಯಿತು ಅಂತ ಕೇಳಿದ್ಲು. ಕವಿತಾ ಅಕ್ಕನನ್ನು ಬಿಗಿಯಾಗಿ ಅಪ್ಕೊಂಡು, ನೈಟ್ ಊಟ ಆದಮೇಲೆ ಎಮಿಲಿಯ ಜೊತೆ ಮಾತಾಡ್ತಿದ್ದೆ, ಈಗಲೇ ನನ್ನ ರೂಮಿಗೆ ಹೋಗೋದು ಬೇಡ, ಅಪ್ಪ ಅಮ್ಮನ ಜೊತೆ ಇದ್ದು ಆಮೇಲೆ ಮಲ್ಗೋದಕ್ಕೆ ಹೋಗೋಣ ಅಂತ ಎಮಿಲಿಯಾಗೆ ವಾಶ್ರೂಮ್ಗೆ ಹೋಗಬೇಕು ಅಂತ ಕೆಳಗಿದ್ದ ವಾಶ್ರೂಮ್ ಕಡೆ ಹೊರಟೆ. ವಾಶ್ರೂಮ್ನಿಂದ ಆಚೆ ಬಂದಾಗ ಯಾರೋ ಒಬ್ಬ ಲೇಡೀಸ್ ವಾಶ್ರೂಮ್ ಹತ್ರ ನಿಂತಿದ್ದ. ಇಲ್ಲಿ ನಿಮ್ಗೇನು ಕೆಲಸ ಅಂತ ಕೇಳಿದೆ. ಹಾಗೆ ಕವಿತಾ ನಡೆದಿರೋದೆಲ್ಲನೂ ಹೇಳ್ತಾ ಹೋದ್ಲು. ಕೊನೆಗೆ ಅಮರ್ ಬಂದು ಕಾಪಾಡಿದ್ದು ಹೇಳಿದ್ಲು. ಹೀನಾ ಅದೆಲ್ಲನೂ ಕೇಳಿ ಕೋಪದಿಂದ ಮುಷ್ಟಿ ಬಿಗಿ ಹಿಡಿದ್ಲು. ಇಷ್ಟೆಲ್ಲ ಆಗಿದ್ಯಾ, ಆದರೆ ನನ್ನ ಗಮನಕ್ಕೆ ಬರಲಿಲ್ಲ, ಛೇ ನಾನು ಎಂತ ಅಕ್ಕ ಅಂತ ಹೇಳ್ಕೊಂಡ್ಲು. ಹರ್ಷದ್ಗೂ ಸಹ ಕೋಪ ಬರ್ತಿತ್ತು. ಕವಿತಾ ಅವನು ತಂಗಿ ರೀತಿಯಲ್ಲಿ ನೋಡ್ತಿದ್ದ. ಅವನ ಕೋಪದಿಂದ, ಅಮರ್ ಮ್ಯಾನೇಜರ್ ಕರ್ಸು, ಕವಿತಾ ಜೊತೆ ಹೀಗೆ ನಡ್ಕೊಂಡವ್ರನ್ನ ಬಿಡಬಾರ್ದು, ಸರಿಯಾಗಿ ಬುದ್ಧಿ ಕಲಿಸ್ಬೇಕು, CCTV footage ತಗ್ಸು, ಯಾರೇ ಆಗಲಿ ಅವ್ರನ್ನಂತೂ ಸುಮ್ಮನೆ ಬಿಡೋದೇ ಬೇಡ ಅಂತ ಹೇಳ್ದ. ಅದಕ್ಕೆ ಅಮರ್, ಮ್ಯಾನೇಜರ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ ಅಣ್ಣ, ಈ ಥರ ವ್ಯಕ್ತಿಗಳಿಗೆ ಯಾವುದಕ್ಕೆ ರೂಮ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಸರಿಯಾಗಿತ್ತು. ಅವ್ರ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಂಡು ರೂಮ್ ಕೊಡಬೇಕು ಅಂತ ಅಂದರೆ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಇದರಲ್ಲಿ ಹೋಟೆಲ್ ಸ್ಟಾಫ್ಗಳದ್ದು ತಪ್ಪಿಲ್ಲ ಸರ್, ಫುಟೇಜನ್ನು ಡೌನ್ಲೋಡ್ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಹೀನಾ ಅಮರ್ ಕಡೆ ತಿರುಗಿ, ಎಷ್ಟೇ ಧನ್ಯವಾದ ತಿಳಿಸಿದ್ರು ಕಡಿಮೆನೇ ಆಗುತ್ತೆ, ನನ್ನ ತಂಗಿ ಲೈಫನ್ನು ಸೇವ್ ಮಾಡಿದ್ದೀರಿ, ಇದನ್ನು ಹೇಗೆ ತೀರಿಸ್ಬೇಕು ಅಂತ ನನಗೆ ತಿಳಿತಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಅಮರ್, ಅದರಲ್ಲಿ ಏನಿದೆ ಹೀನಾ ಅವರೇ, ಕವಿತಾ ನನ್ನ ಫ್ರೆಂಡ್, ಅವಳಿಗೆ ಫ್ರೆಂಡಾಗಿ ಇಷ್ಟು ಸಹಾಯ ಮಾಡದಿದ್ರೆ ಹೇಗೆ, ನೀವೇ ಹೇಳಿ ಅಂತ ಹೇಳ್ದ.
ಅದಕ್ಕೆ ಹೀನಾ, ಅದು ನಿಮ್ಮ ದೊಡ್ಡ ಗುಣ ಅಂತ ಹೇಳಿದ್ಲು. ಅವಳ ಮನಸ್ಸಲ್ಲಿ ನಾನು ಅವ್ರ ತಂದೆಗೆ ಜೀವ ಕೊಟ್ಟರೆ ಅವ್ರ ಮಗ ಆಗಿ ನೀವು ನನ್ನ ತಂಗಿಗೆ ಜೀವನ ಕೊಟ್ರಿ ಅಂತ ಹೇಳ್ಕೊಂಡ್ಲು. ಹೀನಾ ಅಮರ್ಗೆ ನಿಮಗೆ ಕವಿತಾ ಪ್ರಾಬ್ಲಮಲ್ಲಿದ್ದಾಳೆ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳಿದ್ಲು. ಅಮರ್, ನಾನು ಊಟ ಮುಗಿಸಿ ಆಚೆ ಬಂದಾಗ ಕವಿತಾ ಅವ್ರು ವಾಶ್ರೂಮ್ಗೆ ಹೋಗಿದ್ದು ನೋಡಿದೆ. ಅಲ್ಲದೆ ನನ್ನ ಅಪ್ಪ ಅಮ್ಮನ ನೋಡೋಕೆ ಊಟ ಕೊಡಬೇಕು ಅಂತ ಹೇಳಿದ್ರು. ನಾನು ಅಲ್ಲೇ ಇದ್ದೆ. ಅವ್ರು ಎಷ್ಟು ಟೈಮ್ ಆದರೂ ಆಚೆ ಬರಲಿಲ್ಲ. ನಾನು ಫೋನಲ್ಲಿ ಮಾತಾಡ್ತಿರುವಾಗ ಹೊರಟಿರಬೇಕು ಅಂತ ತಿಳ್ಕೊಂಡಿದ್ದೆ. ಅಮ್ಮ ಕೆಳಗೆ ಬಂದು ಇಷ್ಟೊತ್ತು ಏನು ಮಾಡ್ತಾ ಇದ್ದೆ ಅಂತ ಕೇಳಿದಾಗ ಸವಿತಾ ಅವ್ರ ಜೊತೆ ಮಾತಾಡ್ತಿದ್ದೆ ಅಂತ ಹೇಳಿದ್ರು. ಆ ಕವಿತಾ ಅವರಿದ್ದಾರಾ ಅಂತ ಕೇಳಿದೆ. ಇಲ್ಲ ಅಂತ ಹೇಳಿದ್ರು. ನಾನು ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ನನಗೆ ಸಡನ್ನಾಗಿ ನೆನಪಾಗಿದ್ದು ಕವಿತಾ ಹಿಂದೆ ಯಾರೋ ಒಬ್ಬ ಹುಡುಗ ಹೋದ. ಅಲ್ಲೇ ಬಾಯ್ಸ್ ವಾಶ್ರೂಮ್ ಇರೋದಕ್ಕೆ ನನಗೆ ಏನೂ ಅನುಮಾನ ಬರಲಿಲ್ಲ. ಆದರೆ ನನಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಮಾತ್ರ ಅನ್ನಿಸ್ತಿತ್ತು. ನಾನು ಅಮ್ಮನ್ನ ಆದಷ್ಟು ಬೇಗ ಬಿಟ್ಟು ಹೋಟೆಲ್ ಕಡೆ ಹೊರಟೆ. ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿತ್ತು. ಹೇಗೋ ಮಾಡಿ ಮತ್ತೆ ಹೋಟೆಲ್ಗೆ ತಲುಪಿದೆ. ಬಂದು ಲೇಡೀಸ್ ವಾಶ್ರೂಮಲ್ಲಿ ಇದ್ದ ಹೆಂಗಸನ್ನ ಯಾರಾದರೂ ಇದ್ದಾರಾ ಅಂತ ವಿಚಾರಿಸಿದ್ರೆ ಅಲ್ಲಿ ಯಾರೂ ಇರಲಿಲ್ಲ. ವಾಪಸ್ ಕವಿತಾ ರೂಮಿಗೆ ಬಂದು ಚೆಕ್ ಮಾಡಿದೆ, ಆದರೆ ಅವ್ರು ಅಲ್ಲಿ ಇರಲಿಲ್ಲ. ನಾನು ಮತ್ತೆ ವಾಶ್ರೂಮಲ್ಲಿ ಹೋಗಿ ನೋಡಿದೆ. ಅಲ್ಲಿ ಕವಿತಾಳ ವಸ್ತು ಬಿದ್ದಿತ್ತು. ವಾಶ್ರೂಮ್ ಹತ್ರ ಒಂದು ಚಿಕ್ಕ ದಾರಿ ಇತ್ತು, ಅದು ಸ್ಟೋರ್ ರೂಮ್ ಆಗಿತ್ತು. ಅದರೊಳಗಡೆ ಹೋಗಿ ನೋಡಿದಾಗ ಕವಿತಾ ಹಾಗೆ ಯಾರೋ ವ್ಯಕ್ತಿ ಇದ್ದ. ಆದರೆ ಆ ವ್ಯಕ್ತಿ ನನ್ನ ನೋಡಿ ಅಲ್ಲಿಂದ ತಪ್ಪಿಸ್ಕೊಂಡ. ಕವಿತಾ ಅವ್ರಿಗೆ ನನಗೆ ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಸಿಕ್ಕರು. ಇಷ್ಟೆಲ್ಲ ಕೇಳಿ ಹೀನಾ, ಇದನ್ನೆಲ್ಲ ಗಮನಿಸಿದ್ದೀರಾ ಅಲ್ಲ, ನಿಮಗೆ ತುಂಬಾ thanks ಹೇಳಬೇಕು. ಕಣ್ಣಾರೆ ಕಂಡ್ರು ಯಾರೂ ಸಹಾಯಕ್ಕೆ ಹೋಗದೆ ಇರೋ ಟೈಮಲ್ಲಿ ನೀವು ಮಾತ್ರ ಒಂದು ಚಿಕ್ಕ ಕ್ಲೂ ಇಟ್ಕೊಂಡು ಅವಳಿಗೆ ಏನು ತೊಂದರೆ ಆಗಿದೆ ಅಂತ ಅವಳ ಲೈಫ್ ಸೇವ್ ಮಾಡಿದ್ದೀರಾ. Thank you, thank you Amar ಅವರೇ ಅಂತ ಹೇಳಿದ್ಲು. ಕೆಲವೊಂದಷ್ಟು ವಿಷಯಗಳನ್ನ ಅಮರ್ ಹೀನಾ ಒಟ್ಟಿಗೆ ಹೇಳಲಿಲ್ಲ. ನಡೆದಿದ್ದ ವಿಷಯಗಳಲ್ಲಿ ಅರ್ಧ ಸತ್ಯ ಅರ್ಧ ಸುಳ್ಳು ಹೇಳಿದ. ಯಾಕಂದರೆ ಕವಿತಾ ಹಾಗೆ ಅಮರ್ ಅವ್ರ ಫೀಲಿಂಗ್ಸನ್ನು ಹೇಳ್ಕೊಂಡಿದ್ರು. ಅದು ಈಗ ಮ್ಯಾಟರ್ ಆಗಬಾರ್ದಿತ್ತು, ಅದು ಕವಿತಾ ಹಾಗೆ ತೊಂದರೆ ಕೂಡ ಆಗಬಾರ್ದಿತ್ತು. ಈ ಕಡೆ ಕವಿತಾಗೆ ಅಮರ್ ಅಷ್ಟೆಲ್ಲ ತನಗ ಕಷ್ಟಪಟ್ಟಿರೋದನ್ನ ನೋಡಿ ಅವಳಿಗೆ ಏನು ಹೇಳಬೇಕಂತ ತಿಳಿಲಿಲ್ಲ. ನನ್ನನ್ನು ಇಷ್ಟಪಡದೇ ಇರೋನು ನನಗೋಸ್ಕರ ಇಷ್ಟು ಕಷ್ಟ ಯಾಕೆ ತಗೋಬೇಕಿತ್ತು, ನಾನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋ ಗೊಂದಲದ ಗೂಡು ಮಾಡ್ಕೊಂಡಿದ್ಲು ಅವಳ ತಲೆನ. ನಯನ ಏರ್ಪೋರ್ಟನ್ನು ತಲುಪಿದ್ಲು. ಅಷ್ಟರಲ್ಲಿ ಸಾರಿಕಾ ಕೂಡ ಅಲ್ಲಿಗೆ ಬಂದಿದ್ಲು. ಸಾರಿಕಾ ನಯನ ತಲೆ ಮೇಲೆ ಆಗಿರೋ ಗಾಯ ನೋಡ್ತಾ, ಏನು ಮಾಡ್ಕೊಂಡಿದ್ಯಾ, ತಲೆಗೆ ಹೇಗೆ ಪೆಟ್ಟು ಬಿತ್ತು ಅಂತ ಕೇಳಿದ್ಲು. ನಯನ ಅಳ್ತಾ ಸಾರಿಕಾನ್ ತಪ್ಕೊಂಡು ಎಲ್ಲ ನಡೆದಿರೋದನ್ನ ಹೇಳಿದ್ಲು. ವಿಜಯ್ ಅವಳನ್ನ ಯೂಸ್ ಮಾಡಿಕೊಂಡು ಅವಳಿಗೆ ಹೊಡೆದಿರೋದು ಎಲ್ಲ ಹೇಳಿದ್ಲು. ಸಾರಿಕಾ ನಯನ ಸ್ಥಿತಿ ನೋಡಿ ಮರಗದ್ಲು. ವಿಜಯ್ ಹಾಗೆ ಎಲ್ರಿಗೂ ಬೇಗ ಇಷ್ಟ ಆಗ್ಬಿಡ್ತ. ಸಾರಿಕಾಗೂ ಅಷ್ಟೇ ಇಷ್ಟ ಆಗಿದ್ದ. ಮಾತುಗಳನ್ನ ಎಲ್ಲ ಹುಡುಗಿರು ನಂಬಿಡ್ತಿದ್ರು, ಅವನ ಪ್ರೀತಿ ಬಲೆಗೆ ಬೀಳ್ತಿದ್ರು. ಇದಕ್ಕೆ ಸಾರಿಕಾ ಕೂಡ ಹೊರತಲ್ಲ. ಸಾರಿಕಾ, ನಾನು ಕೂಡ ಅವನನ್ನು ಅಷ್ಟೇ ಇಷ್ಟಪಟ್ಟಿದ್ದೆ, ಈಗ ಅದಕ್ಕಿಂತ ಜಾಸ್ತಿ ದ್ವೇಷ ಮಾಡ್ತಿದ್ದೀನಿ. ನಾನು ಒಂದು ಬಾರಿ ಮೋಸ ಹೋಗಿ ಬುದ್ಧಿ ಕಲ್ತ್ಕೊಂಡೆ, ಆದರೆ ನೀನು ತಿಳಿದು ತಿಳಿದು ಅದೇ ತಪ್ಪು ಮಾಡ್ತಿದ್ಯಾ. ಯಾಕೆ? ಅವನ ಬುದ್ಧಿ ಗೊತ್ತು ಅಲ್ವಾ ನಿನಗೆ, ಆದರೂ ಹೇಗೆ ನೀನು ಅವನ ಬಲೆಯಲ್ಲಿ ಬಿದ್ದೆ? ಸ್ವಲ್ಪ ಆದರೂ ತಲೆಯಲ್ಲಿ ಬುದ್ಧಿ ಇದೆಯಾ ನಿನಗೆ? ಅವ್ನು ಹಾಗೆ ಹೇಳಿದಾಗ ನಾನು ಕೇಳಬೇಕು ಅಂತ ಅನಿಸ್ಲಿಲ್ವಾ ನಿನಗೆ? ಆ ಮನಸ್ಥಿತಿ ಕೂಡ ಬರಲಿಲ್ವಾ ನಿನಗೆ?
ಎಲ್ಲ ಮುಗಿದ್ಮೇಲೆ ನಿನಗೆ ನಾನು ನೆನಪಾಗಿದ್ದೀನಿ ಅಲ್ವಾ? ಅದಕ್ಕೆ ನಿನಗೆ ಹೀಗೆ ಆಗಬೇಕು. ಶಂಖದಿಂದ ಬಂದ್ರೇ ತೀರ್ಥ, ನೀನು ಈಗಾದರೂ ಕಣ್ ತೆರೆದು ನೋಡೋದು ಕಲಿ ನಯನ ಅಂತ ಹೇಳಿದ್ಲು. ಅದಕ್ಕೆ ನಯನ ತನ್ನ ತಲೆ ತಗ್ಸಿ ನಿಂತ್ಲು. ಇನ್ನೇನು ಮಾಡ್ತಾಳೆ ಅವಳು ಸಹ, ಪಾಪ ನಂಬಿ ನಂಬಿ ಮೋಸ ಹೋಗಿದ್ದಾಳೆ ವಿಜಯನ. ಇಷ್ಟೆಲ್ಲ ಘಟನೆ ನಡೀತಿದೆ, ಯಾರ ಜೀವನದ ದಿಕ್ಕು ಯಾವ ಕಡೆ ಬದಲಾಗುತ್ತೆ ಅನ್ನೋದನ್ನು ಕೇಳೋಣ ಬನ್ನಿ. Episode 88, CCTV monitoring control room. Sarika ಸ್ವಲ್ಪ ಸುಧಾರಿಸ್ಕೊಂಡು, ಸರಿ ಈಗ ಏನು ಮಾಡ್ತೀಯಾ ಅಂತ ಕೇಳಿದ್ಲು. ಆದರೆ ನಯನಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡೋಕೆ ಆಗಿಲ್ಲ. ಪೂರ್ತಿ ಖಾಲಿಯಾಗಿತ್ತು ಅವಳ ತಲೆ, ಶೂನ್ಯಮನ್ನವಾಗಿತ್ತು. ದಿಟ್ಟಿಸ್ ನೋಡೋ ಹಾಗೆ ಇತ್ತು ಸಾರಿಕಾಳನ್ನು ನೋಡ್ತಾ ಇದ್ದು. ಸಾರಿಕಾಗೆ ನಯನಾಳ ಮನಸ್ಥಿತಿ ಅರ್ಥವಾಗಿ, ಸರಿ ನಾನು ಹೇಳಿದ ಮಾಡು, ಮೊದಲು ಈಗ ನೀನು ಚೆನ್ನೈಗೆ ಹೊರಡು, ಒಂದೆರಡು ದಿನ ಅಥವಾ ಒಂದು ವಾರ ರಿಲ್ಯಾಕ್ಸ್ ಆಗು, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡು, ಆಮೇಲೆ ಒಂದು ಡೆಸಿಷನ್ ಬಾ, ಈಗ ಹೋಗು ನೀನು ಇಲ್ಲಿಂದ, ಇಲ್ಲೇ ಇದ್ದರೆ ತುಂಬ ವೀಕ್ ಆಗಿಬಿಡ್ತೀಯ ನಯನ, ಹೋಗು ಅಂತ ಹೇಳಿದ್ಲು. ನಯನ ಸಾರಿಕಾಳನ್ನ ಅಪ್ಕೊಂಡು ಒಂದೆರಡು ನಿಮಿಷ ಹತ್ತು ಲಗೇಜ್ ಹಿಡ್ಕೊಂಡು ಏರ್ಪೋರ್ಟ್ ಕಡೆ ಹೊರಟ್ಲು. ಸಾರಿಕಾ ಕಡೆ ಅವರು 10 ನಿಮಿಷಗಳವರೆಗೆ ಫ್ಲೈಟ್ ಹೋಗೋದನ್ನು ಡಿಲೇ ಮಾಡಿದರು. ನಯನ ಮೌನವಾಗಿ ಫ್ಲೈಟ್ಗೆ ಹೋದ್ಲು. ಇನ್ನು ಸಾರಿಕಾ ದೇವ್ ತನ್ನ ಕೈ ಮುಷ್ಟಿ ಹಿಡಿದು, ರಿವೆಂಜನ್ನ ತಗೊಳ್ತೀನಿ, ಆದಷ್ಟು ಬೇಗ ಕಾಯ್ತಾ ಇರೋ ವಿಜಯ್, ನಿನ್ನ ತಪ್ಪುಗಳಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ, ಇದು ನನ್ನ ಪ್ರಾಮಿಸ್ ಅಂತ ಹೇಳಿದ್ಲು. ಕವಿತಾ, ಅಮರ್, ಹರ್ಷದ್, ಹೀನಾ ಎಲ್ಲರೂ ಕವಿತಾ ಜೊತೆ ನಡೆದ ವಿಷಯದ ಬಗ್ಗೆ ಮಾತಾಡ್ತಿದ್ರು. ಹೀನಾ, ಅದು ಯಾರೇ ಆಗಿರಲಿ ನನ್ನ ತಂಗಿ ಜೊತೆ ಈ ರೀತಿ ನಡ್ಕೊಂಡಿರೋದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಕೋಪದಿಂದ ಹೇಳಿದ್ಲು. ಅಮರ್ ಅವರೇ, ನನಗೆ ಈಗಲೇ CCTV ಫುಟೇಜ್ಗಳು ಬೇಕು, ಬೇಗ ಅರೇಂಜ್ ಮಾಡಿ, ಅವನಿಗೆ ಶಿಕ್ಷೆ ಕೊಡ್ಸೋದಕ್ಕೆ ಕಾಯ್ತಿದ್ದೀನಿ, ಸುಮ್ಮನೆ ಬಿಟ್ಟರೆ ನನಗೆ ಸಮಾಧಾನ ಆಗೋದಿಲ್ಲ. ಮಾನಿಟರಿಂಗ್ ಕಂಟ್ರೋಲ್ ರೂಮ್ ಹೀನಾಗೆ ಏನೋ ನೆನಪಾಗಿ ಅವಳು ನೀವಿಲ್ಲೇ ಇರಿ ಅಂತ ಅವಳ ರೂಮ್ಗೆ ಹೋಗಿ ತನ್ನ ಬ್ಯಾಗಲ್ಲಿ ಯಾವುದೋ ಒಂದು ಟ್ಯಾಬ್ಲೆಟನ್ನು ತೊಗೊಂಡು ಬಂದು ಕವಿತಾ ರೂಮಿಗೆ ಹೋದ್ಲು. ಅದನ್ನು ಕವಿತಾ ಕೊಟ್ಟು ರೆಸ್ಟ್ ಮಾಡು ಅಂತ ಹೇಳಿದ್ಲು. ಕವಿತಾ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಸಮಯದ ನಂತರ ಆರಾಮಾಗಿ ನಿದ್ದೆ ಮಾಡಿದ್ಲು. ಹೀನಾ ಹರ್ಷದ್ ಇರೋ ಕಡೆ ಹೋಗಿ ನಡೀರಿ ಅಂತ ಹೇಳಿದ್ಲು. ಮೂರು ಜನನೂ CCTV monitoring control room ಒಳಗೆ ಬಂದರು. ಹರ್ಷದ್ ಅಮರ್ ನೋಡಿ ಅಲ್ಲಿದ್ದವ್ರು ಏನೂ ಕೇಳದೆ ಒಳಗೆ ಬಿಟ್ರು. ಅಮರ್, ನಾನು ಹೇಳಿದ ರೆಡಿ ಇದೆಯಾ ಅಂತ ಕೇಳ್ದ. ಅದಕ್ಕೆ ಆ ಹುಡುಗ ಹೌದು ಸರ್ ಅಂತ ಹೇಳ್ದ. ವಿಡಿಯೋ ಆನ್ ಮಾಡಿಕೊಟ್ಟು ತನ್ನ ಸೀಟನ್ನು ಅಮರ್ಗೆ ಬಿಟ್ಕೊಟ್ಟ. ಹೀನಾ ಹರ್ಷದ್ ಅವರು ಸುಮಾರು 9 ಗಂಟೆ ಟೈಮ್ ವಿಡಿಯೋ ಪ್ಲೇ ಮಾಡಿದ್ರು. ಫುಟೇಜಲ್ಲಿ ಕವಿತಾ ಎಮಿಲಿಯ ಜೊತೆ ಮಾತಾಡ್ತಿದ್ಲು. ಕವಿತಾ ವಾಶ್ರೂಮ್ ಕಡೆ ಹೊರಟ್ಲು. ಅಮರ್ ಕೂಡ ಅಲ್ಲೇ ಇದ್ದ. ಅವನು ಕವಿತಾನ ನೋಡ್ತಿದ್ದ. ಕವಿತಾ ಹೋದ್ಮೇಲೆ ಯಾರೋ ಅವಳ ಹಿಂದೆ ಹೋದರು. ಹೀನಾ ಸ್ವಲ್ಪ ಝೂಮ್ ಮಾಡಿ ಬೇರೆ ಫುಟೇಜಲ್ಲಿ ಅವನ ಮುಖ ತೋರಿಸಿ ಅಂತ ಕೇಳಿದ್ಲು. ಅದಕ್ಕೆ ಅಮರ್ ಮತ್ತೊಂದು CCTV camera ಆ್ಯಂಗಲಲ್ಲಿ ಆ ವ್ಯಕ್ತಿಯನ್ನು ಝೂಮ್ ಮಾಡಿ ನೋಡ್ದ.
ಅದು ಬೇರೆ ಯಾರೂ ಅಲ್ಲ, ಅಮಿತ್ ಆಗಿದ್ದ. ಅವರು ಇದ್ಯಾರಿರ್ಬೋದು ಅಂತ ಹೀನಾ ಯೋಚಿಸ್ತಿದ್ಲು. ಆಗ ಅಮರ್, ನನ್ನ ಪ್ರಕಾರ ಇದು ಆ ವ್ಯಕ್ತಿ ಅಲ್ಲ, ಅವ್ನು ನೋಡೋದಕ್ಕೆ ಸ್ವಲ್ಪ ದಪ್ಪ ಇದ್ದ, ಕೂದಲು ಬಿಟ್ಟಿದ್ದ ಅಂತ ಹೇಳ್ದ. ಅದಕ್ಕೆ ಹೀನಾ, ಹಾಗಾದರೆ ಬೇರೆ ವಿಡಿಯೋ ನೋಡಬೇಕಾಗತ್ತೆ ಅಂತ ಸ್ವಲ್ಪ ಸಮಯ ಆ ವಿಡಿಯೋನ ಹಾಗೆ ನೋಡಿದ್ರು. ಸುಮಾರು 15 ನಿಮಿಷಗಳ ನಂತರ ಅಮಿತ್ ವಾಶ್ರೂಮಿಂದ ಆಚೆ ಬಂದಿದ್ದ. ಹೀನಾ, ಹೌದು ಇದು ಅವನಲ್ಲ ಅನ್ಸುತ್ತೆ ಅಂತ ಮತ್ತೆ ವಿಡಿಯೋ ನೋಡಿದ್ರು. ಹರ್ಷದ್ ಎಲ್ಲನೂ ಏನೂ ಮಾತಾಡದೆ ಸೂಕ್ಷ್ಮ ಗಮನಿಸ್ತಿದ್ದ. CCTV ಫುಟೇಜಲ್ಲಿ ವಾಶ್ರೂಮ್ ಕಡೆ ಹೋಗಿ ಅವರನ್ನು ಕಾಲ್ ಮಾಡಿದ್ರಿಂದ ಆಚೆ ಬಂದಿದ್ದು ಕೂಡ ರೆಕಾರ್ಡ್ ಆಗಿತ್ತು. ಹೀನಾಗೆ ಒಂದು ರೀತಿ ಸ್ಟ್ರೇಂಜ್ ಅನ್ಸಿದ್ರು ಅದನ್ನು ತಪ್ಪು ತಿಳ್ಕೊಳ್ಳಿಲ್ಲ. ಮತ್ತೆ ವಿಡಿಯೋದಲ್ಲಿ ಅಮಿತ್ ವಾಶ್ರೂಮಿಂದ ಹೋದ್ಮೇಲೆ 5-6 ನಿಮಿಷಗಳ ನಂತರ ಒಬ್ಬ ವ್ಯಕ್ತಿ ವಾಶ್ರೂಮ್ ಕಡೆ ಹೋದ. ಅವನು ನೋಡೋದಕ್ಕೆ ಅಮರ್ ಹೇಳಿದ ರೀತಿಯಲ್ಲಿದ್ದ. ಆಗ ಅಮರ್, ಇದು ನೋಡಿದ್ರೆ ಅವನೇ ಅಂತ ಅನ್ಸುತ್ತೆ ಅಂತ ಹೇಳ್ದ. ಅದಕ್ಕೆ ನಾನು ಫೋಟೋ ತಗೊಳ್ಳಿ ಅಂತ ಹೇಳಿದ್ಲು. ಅಮರ್ ಸರಿ ಅಂತ ಆ ವಿಡಿಯೋ ಝೂಮ್ ಮಾಡಿ ನೋಡಿದ. ಆದರೆ ಆ ವ್ಯಕ್ತಿ ಫೇಸ್ ಮಾಸ್ಕ್, ತಲೆಗೆ ಹ್ಯಾಟ್ ಎಲ್ಲ ಹಾಕ್ಕೊಂಡು ಕವರ್ ಮಾಡಿದ್ದ. ಯಾರು ಅಂತ ಗುರುತಿಸೋದೀಗ ಕಷ್ಟ ಆಗಿತ್ತು. ಹೀನಾ ಕೋಪದಲ್ಲಿ ಅಲ್ಲಿ ಇದ್ದ ಗೋಡೆಗೆ ಗುದ್ದಿದ್ಲು. ಈಗ ಹೇಗೆ ಕಂಡುಹಿಡಿಯೋದು ಅಂತ ಯೋಚನೆ ಮಾಡಿದ್ಲು. ಆಗ ಅಮರ್ ಕಂಟ್ರೋಲ್ ರೂಮ್ ಹುಡುಗನನ್ನ ಕರೆದು, ನಿನ್ನೆ ಎಲ್ಲ ಫೋಟೋಗಳು ಬೇಕು, ಅದರಲ್ಲೂ ಸಂಜೆ 7 ಗಂಟೆಯಿಂದ ವಿಡಿಯೋ ಪ್ರತಿಯೊಂದು ಕಡೆ ಇರೋದು ಅಂತ ಹೇಳ್ದ. ಆಗ ಹುಡುಗ, ಅದು ಸರ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ದ. ಹೀನಾಗೆ ಕಾಯೋ ತಾಳ್ಮೆ ಇರಲಿಲ್ಲ. ಅವಳು ಅಮರನ್ನ ಮೇಲೆ ಏಳೋದಕ್ಕೆ ಹೇಳಿ ಅವಳು ಸಿಸ್ಟಮ್ ಮುಂದೆ ಕುತ್ಕೊಂಡು ಕೀಬೋರ್ಡ್ ಮೇಲೆ ತನ್ನ ಕೈಗಳನ್ನು ಆಡಿಸೋದಕ್ಕೆ ಶುರು ಮಾಡಿದ್ಲು. ಅರ್ಧ ಗಂಟೆ ನಂತರ ಎಲ್ಲ ಫುಟೇಜ್ಗಳು ಡೌನ್ಲೋಡ್ ಮಾಡಿದ್ಲು. ಕಂಟ್ರೋಲ್ ರೂಮ್ ಹುಡುಗ ಆಶ್ಚರ್ಯದಿಂದ ಕಣ್ಣು ಬಾಯಿ ಬಿಡ್ತಿದ್ದ. ಹರ್ಷದ್ ಕೂಡ ಶಾಕ್ ಆಗಿದ್ದ. ಅಮರನ್ನ ಕೇಳೋದೇ ಬೇಡ, ತುಂಬ ಕಷ್ಟ ಅಂತ ಹೇಳ್ಕೊಂಡ. ಎಲ್ಲರೂ ಈಗ ವಿಷಯದ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿದ್ರು. ಸುಮಾರು 1 ಗಂಟೆ ಹತ್ರ ಆಗ್ತಿತ್ತು. ಅದರಲ್ಲಿ ತಿಳಿದ ಒಂದೇ ಒಂದು ವಿಷಯ ಅಂದರೆ ಆ ವ್ಯಕ್ತಿ ಈ ಹೋಟೆಲ್ ಕಸ್ಟಮರ್ ಆಗಿರಲಿಲ್ಲ, ಅವನು ಆಚೆಯಿಂದ ಬಂದಿದ್ದ. ಸುಮಾರು 9:30 ಅವನು ಹೋಟೆಲ್ ಕಡೆ ಬಂದಿದ್ದ. ಈ ವಿಡಿಯೋ ನೋಡಿ ಎಲ್ರಿಗೂ ಕನ್ಫರ್ಮ್ ಆಗಿತ್ತು. ಹೀನಾ ಕೋಪದಲ್ಲಿ, ಆದರೆ ಅವನ ಮುಖ ಎಲ್ಲೂ ಕ್ಯಾಪ್ಚರ್ ಆಗಿಲ್ಲ, ಈಗ ಹೇಗೆ ಹುಡ್ಕೋದು ಅವನನ್ನು ಅಂತ ಹೇಳಿದ್ಲು. ಹರ್ಷದ್ ಕಾರ್ ಪಾರ್ಕಿಂಗ್ ವಿಡಿಯೋನು ಓಪನ್ ಮಾಡಿ ನೋಡಿ ಅಂತ ಹೇಳ್ದ. ಅದಕ್ಕೆ ಹೀನಾ ಎಸ್ ಎಸ್ ಅಂತ ಕೇವಲ 5 ನಿಮಿಷಗಳಲ್ಲಿ ಕಾರ್ ಪಾರ್ಕಿಂಗ್ ವಿಡಿಯೋನ ಡೌನ್ಲೋಡ್ ಮಾಡಿದ್ಲು. ಸುಮಾರು 9:15ಕ್ಕೆ ಒಂದು ಕಾರ್ ಬಂತು. ಆ ಕಾರಿಂದ ಅದೇ ವ್ಯಕ್ತಿ ಇಳ್ದ. ಅದರಲ್ಲೂ ಕೂಡ ಅವನ ಫೇಸ್ ಕವರ್ ಆಗಿತ್ತು. ಹೀನಾ ಕೋಪದಲ್ಲಿ, ಈಗಲೂ ಅವನ ಫೇಸ್ ಮಿಸ್ ಆಗಿದೆ, ಇದು ನೋಡಿದ್ರೆ ಅನಿಸ್ತಿರೋದು ಅವನು ಬೈ ಚಾನ್ಸ್ ಆಗಿ ಇನ್ಸಿಡೆಂಟ್ ಅವಳ ಜೊತೆ ಆಗಿಲ್ಲ, ನೋಡಿದ್ರೆ ಪ್ಲ್ಯಾನ್ ಮಾಡಿ ಈ ರೀತಿ ಅವಳ ಜೊತೆ ನಡ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡಿದ್ಲು. ಅಲ್ಲದೆ ನಾವಿಲ್ಲಿರೋದು ಯಾರಿಗೂ ಗೊತ್ತಿಲ್ಲ, ಆದರೆ ನಮಗೆ ಯಾರು ಈ ಥರ ಮಾಡ್ತಾ ಇರೋದು, ನಮ್ಮ ಬಗ್ಗೆ ಯಾರಿಗೆ ಗೊತ್ತು ಅಂತ ಅವಳ ಮನಸ್ಸಲ್ಲಿ ಹೇಳ್ಕೊಳ್ತಿದ್ದೀನಿ ಅಂತ ಅಂದ್ಕೊಂಡು ಎಲ್ಲನೂ ಬಾಯಲ್ಲಿ ಈಚೆ ಹೇಳ್ಬಿಡ್ತಿದ್ಲು. ಹರ್ಷದ್ ಹೀನಾ ಮಾತು ಕೇಳಿ, ನಿಮ್ಮ ಮಾತಿನ ಅರ್ಥ ಏನು ಹೀನಾ, ಇಲ್ಲಿ ನಿಮಗೆ ಯಾರು ತೊಂದರೆ ಮಾಡ್ತಿದ್ದಾರೆ ಅಂತ ಕೇಳ್ದ. ಹೀನಾ ಸಡನ್ನಾಗಿ ಹರ್ಷದ್ ಕಡೆ ತಿರುಗಿ, ಇದೆಲ್ಲನೂ ನಾನು ಬಾಯಲ್ಲಿ ಹೇಳ್ಕೊಂಡು ಮನ್ಸಲ್ಲಿ ಮಾತಾಡ್ಕೊಳ್ತಿದ್ದೀನಿ ಅಂದ್ಕೊಂಡೆ. ಅದಕ್ಕೆ ಅವಳು ಕ್ಯಾಶುವಲ್ ಆಗಿ ಹೇಳಿದ್ದು, ಯಾರು ನಮ್ಮನ್ನು ಟಾರ್ಗೆಟ್ ಮಾಡಿ ಈ ಥರ ಮಾಡ್ತಿದ್ದಾರೆ ಅಂತ.
ಇಲ್ಲಿ ನಮಗೆ ಯಾರೂ ಗೊತ್ತಿರೋರಿಲ್ಲ, ಅದು ಹೀಗೆ ನಡೆದಿರೋದು ನೋಡ್ತಾ ಇದ್ರೆ ಪ್ಲ್ಯಾನ್ ಮಾಡಿರೋ ಥರ ಇದೆ ಅಂತ ಹೇಳಿದ್ಲು. ಅಮರ್ ಹೀನಾಗೆ ಕವಿತಾ ಅವ್ರು ಮಂಗಳೂರಲ್ಲೇ ಸ್ಟಡಿ ಮಾಡ್ತಾ ಇರೋದು, ಯಾರಾದರೂ ಆಗದೆ ಇರೋರು ಇದ್ದರು ಇರಬಹುದು, ಕವಿತಾನ ಒಂದು ಬಾರಿ ಕೇಳಬೇಕಾಗತ್ತೆ ಅಂತ ಹೇಳ್ದ. ಹೀನಾ, ಹೌದು, ನಾನು ನನ್ನ ಪರ್ಸ್ಪೆಕ್ಟಿವಲ್ಲೇ ಯೋಚನೆ ಮಾಡ್ತಿದ್ದೀನಿ, ಕವಿತಾನ ಕೂಡ ವಿಚಾರಿಸ್ಬೇಕು ಅಂತ ಮನಸ್ಸಲ್ಲಿ ಹೇಳ್ಕೊಂಡ್ಲು. ಅಮರ್ ಹತ್ರ ನೀವು ಹೇಳ್ತಿರೋದು ಸರಿ, ಅವಳನ್ನ ಕೇಳೋಣ ಅಂತ ಹೇಳಿದ್ಲು. ಹರ್ಷದ್, ಹೀನಾ ಅವರೇ, ನೀವೊಂದು ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ದ. ಕವಿತಾಗೆ ಹೀಗೆ ಯಾರು ಮಾಡಿದ್ರು ಅನ್ನೋದನ್ನು ಕಂಡು ಹಿಡೀತಾರಾ? ನಯನ ಮುಂದೆ ಏನು ಮಾಡ್ತಾಳೆ? ಹೀನಾ ಕವಿತಾಗೆ ಯಾವ ಟ್ಯಾಬ್ಲೆಟ್ ಕೊಟ್ಲು? ಹೀನಾ ಸಿಸ್ಟಮ್ ವರ್ಕಲ್ಲಿ ಅಷ್ಟು ಪರ್ಫೆಕ್ಟ್ ಹೇಗೆ? ಹರ್ಷದ್ ಹೀನಾಗೆ ಏನು ಒಂದು ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ದ? ಇದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ ನಿಮ್ಮ ವ್ಲಾಗ್ಸ್. ಕತೆ ಇನ್ನು ಹೋಗ್ತಾ ಹೋಗ್ತಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಿಮಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. Love you all, bye. Next ಎಪಿಸೋಡಲ್ಲಿ ಸಿಗ್ತೀನಿ.